ಹೇಳಿದಿರಿ, ಹಲವಾರು ಬಾರಿ ಹೇಳಿದಿರಿ, ನಾವು ಕೂಡ ಅದನ್ನು ರೀಚ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ವಿ. ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ಬನ್ನಿ ಬನ್ನಿ ಅಂತ ಹೇಳಿ. ಸೊ ಈ ಈ ಕ್ರೀಮಲ್ಲಿ ಇದು ಇದೆ, ಹಿಂಗಿದೆ ಅಂತ ಹೇಳಿ ನಿಮ್ಮ ಕಡೆಯಿಂದ ಇನ್ನೊಮ್ಮೆ ಹೇಳೋದಾದರೆ ಸರ್?
ಸಮಾಜದ ಗರ್ಭದಲ್ಲಿ ಅನೇಕ ಗೋಪ್ಯಗಳಿದೆ. ಇವತ್ತೆಲ್ಲರಿಗೂ ಗೊತ್ತು ಭ್ರಷ್ಟಾಚಾರ ಯಾವ ಲೆವೆಲ್ ಇದೆ ಅಂತ. ಈ ಸಿನಿಮಾ ಸಕ್ಸಸ್ ಆದರೆ ನೆಕ್ಸ್ಟು ಭ್ರಷ್ಟಾಚಾರದ ಬಗ್ಗೆನೇ ಮಾಡಬೇಕು ಅಂತಿದ್ದೆ ನಾನು. ಇಲ್ಲದೆ ನಾನು ಖಂಡಿತ ಮನಸ್ಸಾಗೋದಿಲ್ಲ. ಹೇಗೆ ನಡೀತಾ ಇದೆ, ನಾವು ಅಂದ್ಕೊಂಡಂಗೆ ಏನೋ ಬ್ಯಾಗ್ಗಳು ತೊಗೊಂಡೋಗಿ ಕೊಡ್ತಿದ್ದಾರೆ ಅನ್ಕೋಬೇಡಿ. ತುಂಬ ಸೂಕ್ಷ್ಮವಾಗಿ ನಡೀತಿದೆ. ಮಾತು ಕೂಡ ಆಡಲ್ಲ ರಾಜಕಾರಣಿಗಳು. ಕಮ್ಯುನಿಕೇಟ್ ಹೆಂಗೆ ಮಾಡ್ತಾರೆ ಅಂತ ನೋಡಿದ್ರೆ ಶಾಕ್ ಆಗ್ತೀರಿ ಆರ್ಡಿನರಿ ಜನಗಳು. ಆದರೆ ಭ್ರಷ್ಟಾಚಾರದ ಬಗ್ಗೆ ತೆಗೆದ್ರೂ ಹೀಗೆ ಈ ರೀತಿಯೇ ನಿಲುವು ತೊಗೊಂಬಿಟ್ರೆ ನಾವೇನು ಹೇಳೋದು ನಾವು? ಅಂದರೆ you are accepting everything in the society. ಆ ಸೊಸೈಟಿಲಿ ನಿಮ್ಗೆ ಖುಷಿ ಕೊಡ್ಬೇಕು, ನಿಮಗೆ ದೊಡ್ಡ ಸ್ಟಾರ್ ಹಾಕೋಬೇಕು, ಐವತ್ತು ಕೋಟಿ ಖರ್ಚು ಮಾಡಿದ್ದೀವಿ ಅಂತ ಹೇಳಬೇಕು. ಏನು ನೀವು ಆಗಿರೋದು ನೀವು? ಹಾಂ, ಇದೊಂದು ಮಾಧ್ಯಮ, ಕನ್ನಡದ ಮೇರು ಧ್ವನಿ ರಾಜ್ಕುಮಾರ್ ನಮ್ಗೆ ಕಲ್ಸ್ಕೊಟ್ಟದ್ದೇನು ಅಂತ ಹೇಳಿದ್ರೆ, ಸಿನಿಮಾದ ಮೂಲಕ ಅವರು ಮಾತಾಡೋ ರೀತಿ ಆಗಲಿ, ನಡ್ಕೊಳ್ಳೋ ರೀತಿ ಆಗಲಿ, ಆಲೋಚನೆ ಮಾಡೋ ರೀತಿ ಆಗಲಿ ನಾವು ಬದಲಿಸಬೇಕು ಅಂತ. ಅವರಿರಲಿ, ದಿಲೀಪ್ ಕುಮಾರ್ ಇರಲಿ, ಎನ್ ಟಿ ರಾಮರಾವ್ ಇರಲಿ, ಕಲಿಸ್ಕೊಟ್ರು ನಮಗೆ. ಆ ಇದ್ರಲ್ಲಿ ಆ ಸ್ಕೂಲ್ನಲ್ಲಿ ಬಂದವರು ನಾವು. ನಮಗೂ ಗೊತ್ತಿದೆ, ನಮಗೇನು ಗೊತ್ತಿಲ್ಲ ಅನ್ಕೋಬೇಡಿ. ಏನೋ ಸ್ಟಾರ್ಗಳನ್ನ ಹಾಕ್ಕೊಂಡು ಇದು ಮಾಡಿ ಲೂಟಿ ಮಾಡೋದು ನನಗೆ ಹೇಳ್ತಾರೆ ಅದನ್ನು. ನಿಮಗಿರೋ ಒಂದು ತಾಕತ್ತಿಗೆ ಬಿಸ್ನೆಸ್ನಲ್ಲೇ ನೀವು ಮಾಡಾಕ್ಬಿಡ್ಬೋದು. ಇಪ್ಪತ್ತೈದು ಮೂವತ್ತು ಕೋಟಿ ನೀವು ಮಾಡಿಬಿಟ್ಟಿರ್ಬೋದು, ಹಾಕಿರೋ ಲಾಭ ಬಂದು ನಿಮ್ಮ ಪರ್ಸೆಂಟೇಜ್ ತೊಗೊಳ್ಬೋದು, ಮಾಡಿ ಸಾರ್. ನಿನ್ನೆನೂ ಮಾತಾಡ್ತಿದ್ದಾರೆ. ನಾನು ಹೇಳಿದ ನನಗೆ ಅಗತ್ಯ ಇಲ್ಲಪ್ಪ, ನಾನು ಆ ದುಡ್ಡು ತೊಗೊಂಡು ಏನು ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ನಾನಾಗಲಿ ನನ್ನ ಅಕ್ಕಪಕ್ಕದವರಾಗಲಿ ಅಷ್ಟು ಒದ್ದಾಡ್ತಾ ಇಲ್ಲ. ನಮ್ಗೆ ಯಾವ ಮೆಟೀರಿಯಲ್ಲು ಇಷ್ಟ ಆಗಲ್ಲ, ಏನಾದ್ರು ಬಳಸಿ ಏನಾದರೂ ಹೇಳೋಕ್ಕೆ ಸಾಧ್ಯನಾ ಅಷ್ಟೇ ನಾವು ಒದ್ದಾಡ್ತಿರೋದು. ಬೇಡ ಸಾರ್ ಅದು ಅಂತ ಅನ್ನೋ ರೀತಿ ಮಾತನಾಡ್ತಿದ್ದಾರೆ. ಅದು ಎಷ್ಟು ಒತ್ತಡ ಇದೆ ನನಗೆ, ನನಗೆ ಮಾತ್ರ ಗೊತ್ತದು. ಬಟ್ ಆ ಥರ ಮಾಡಬೇಡಿ. ನಿಮ್ಗೆಲ್ರಿಗೂ ಗೊತ್ತು ಸಮಾಜ ಸರಿ ಇಲ್ಲ ಅಂತ. ಸಮಾಜದ ಗರ್ಭದಲ್ಲಿ ನರಬಲಿ ನಡೀತಾ ಇದ್ದಾವೆ. ಜೀವಬಲಿ ನೀವು ನೋಡ್ತಾ ಇದ್ದೀರಿ, ನರಬಲಿಗಳು ಕೂಡ ಇವೆ. ಆದರೆ ಅದು ಹೇಳಿದ್ರು, ನೀವು ಬೀದಿ ಸೊಳ್ಳೆ ನರಬಲಿ ಅಂದರೆ ಕನೆಕ್ಟೇ ಆಗಲ್ಲ, ಅವ್ರ ಬಗ್ಗೆ ಯಾರಿಗೂ ಯಾವ ರೀತಿ ಕರುಣೆನೂ ಇಲ್ಲ. ಏನಿದು ಹೆಣ್ಮಗಳಲ್ವ ಅವಳು? ಹಾಂ, ಅಲ್ಲಿ ನಿಂತಿರೋ ಮಕ್ಕಳು ನಮ್ಮ ಮಕ್ಕಳ ಥರ ಅಲ್ವಾ? ನಮ್ಮ ಮಕ್ಕಳ ಥರ ಅಂತ ಥಿಂಕ್ ಮಾಡದೆ ಹೋದರೆ ನಾನು ಮನುಷ್ಯ ಆಗ್ತೀನ? ಅವ್ರ ಬಗ್ಗೆ ಕರುಣೆ ಬರಲೇಬೇಕಲ್ವಾ? ಅವರಿರಲಿ, ಅಲ್ಲಿ ಭಿಕ್ಷಾ ಬೇಡ್ತಾ ಇರೋರು ಇರಲಿ, ಅಥವಾ ಯಾರೋ ಏನು ಚಿಂದಿ ಆಯ್ತಾರಲ್ಲ ಮಕ್ಕಳು, ನಮ್ಮ ಮೊಮ್ಮಕ್ಕಳು ವಯಸ್ಸಿನವ್ರು ಚಿಂದಿ ಆದಾಗ ನನಗೆ ಕಲಕಲಿಲ್ಲ ಇದು ಅಂದರೆ ನಾನು ಮನುಷ್ಯ ಆಗೋದಕ್ಕೆ ನಾಲಾಯಕ್. ಸೊ ನರಬಲಿ ಆಗ್ತಾಯಿದೆ, ದಯವಿಟ್ಟು ನೋಡಿ ಹೇಳಿ, ನೋಡಲಿ ಅಂತ ನಾನು ಬಯಸ್ತೀನಿ.
ನರಬಲಿಗೆ ಸಂಬಂಧಪಟ್ಟಂಥ ಸಿನಿಮಾ ಇದು, ಕಂಟೆಂಟ್ ಇರುವಂಥ ಸಿನಿಮಾ, ಸಂದೇಶ ಇರುವಂಥ ಸಿನಿಮಾ. ಸೊ ಈಗಲೂ ಕೂಡ ನರಬಲಿ ಆಗ್ತಾ ಇದೆ ಅಂತ ಹೇಳ್ತಿದ್ದೀರಾ, ಇದು ನಿಜನಾ ಸರ್? ಯಾವ ಥರ ಆಗ್ತಿದೆ ಅಂತ ಹೇಳೋದಾದ್ರೆ ನಿಮ್ಮ ಕಡೆಯಿಂದ?
ನೀನು ಪತ್ರಿಕೆಗಳು ನೋಡಪ್ಪ, ತಿಂಗಳು ತಿಂಗಳಿಗೆ ಎರಡು ಬಂದು ಅಲ್ಲಲ್ಲ, ಮಾಟ ಮಂತ್ರಕ್ಕೋಸ್ಕರ ಬಲಿಯಾಗಿರೋದು, ನರಬಲಿ ಕೊಡ್ತಾ ಇರೋದು ತಿಂಗಳಿಗೆ ಎರಡು ಎಲ್ಲ ಪತ್ರಿಕೆಯಲ್ಲೂ ಬರ್ತಾಯಿದೆ.
ಅಲ್ಲ, ಅದು ಕೊಲೆ ಆದ್ರೆ
ಅಲ್ಲಿ ಕರ್ನಾಟಕದಲ್ಲಿ ನಡೀತಾ ಇದೆ, ಕೇರಳದಲ್ಲಿ ನಡೀತಾ ಇದೆ, ತಮಿಳ್ನಾಡಲ್ಲಿ ನಡೀತಾ ಇದೆ, ಆಂಧ್ರದಲ್ಲಿ ನಡೀತಾ ಇದೆ, ಜಾರ್ಖಂಡಲ್ಲೆಲ್ಲ ಕೇಳಲೇಬೇಡಿ. ಇದು ಹೊರಗಡೆ ಬಂದಿರೋ ಕೇಸ್ಗಳು ಅತ್ಯಂತ ಗೋಪ್ಯವಾಗಿ ನಡೆಯೋದು. ಇದು ನರಬಲಿ ಅಂದ ತಕ್ಷಣ ಕೋಳಿ ಬಲಿ ಕೊಟ್ಟಂಗಲ್ಲ. ಸೊ ಹಾಗಾಗಿ ಈ ಇದು ಈ ಕ್ಷಣದಲ್ಲೂ ತುಂಬ ಚಾಲ್ತಿಯಲ್ಲಿದೆ. ನೀವು ಕೋಣ ಬಲಿ ಕೊಡೋದು ನೋಡ್ತಿದ್ದೀರಿ, ಕುರಿ ಆಮೇಲೆ ಮೇಕೆ ಕೊಡೋದು ನೋಡ್ತಿದ್ದೀರಿ, ಕೋಳಿ ಕೊಡೋದು ನೋಡ್ತಿದ್ದೀರಿ, ಆದರೆ ಪಾರಿವಾಳ ಕೊಟ್ಟೋದು ನೋಡಿದ್ದೀರಾ? ಅದಕ್ಕೆ ಕಾನೂನು ವಿರೋಧ ಇದೆ. ಬೆಕ್ಕನ್ನು ಕೊಟ್ಟು ಕೊಡೋದನ್ನು ನೋಡಿದ್ದೀರಾ? ಬೆಕ್ಕುಗಳನ್ನ ಕೊಡ್ತಾರೆ. ಅತ್ಯಂತ ಇದು ಬೆಲೆ ಬಾಳೋದು ಶ್ರೇಷ್ಠ ಅಂದರೆ ಮನುಷ್ಯ. ಇವತ್ತು ಕೊಡ್ತಿದ್ದಾರೆ ಜಗತ್ತಿನ ಎಲ್ಲ ಕಡೆ, including Europe, America.
Okay sir, ನೀವೆಲ್ಲೋ ಹೇಳ್ತಾ ಇದ್ರಿ, ನನ್ಗೆ ನೋ ಬರ್ತಾ ನೋಡ್ತಾ ಇದ್ದೆ, ದೊಡ್ಡ ವ್ಯಕ್ತಿಗೆ ಸಂಬಂಧಪಟ್ಟ ಕತೆ ಹೇಳಿದ್ರಿ ನೀವು ಸರ್, ಅದನ್ನ ಇಲ್ಲೇನಾರು ಹೇಳಬಹುದಾ ಅಂತ ಹೇಳಿ, ಅದು ಕೂಡ ನರಬಲಿ ಮಾಡ್ತಾ ಇದ್ರು ಆ ವ್ಯಕ್ತಿ ಅನ್ನೋ ಥರ ಒಂದು ಮಾತು ಹೇಳಿದ್ರಿ ಯಾವುದೋ ಇಂಟರ್ವ್ಯೂ ನೀವು.
ತುಂಬಾ ದೊಡ್ಡ ವ್ಯಕ್ತಿ, ನಾನು ಮೀಟಾಗಿದ್ದೀನಿ ಅವ್ರನ್ನ.
ಹಾಂ.
ಎರಡಿದೆ, ಮಾಂತ್ರಿಕ ಪಥ ಅಂತ ಇದೆ. ಮಾಂತ್ರಿಕ ಪಥದಲ್ಲಿ ಯಾರು ಆಸಕ್ತಿಯಿಂದ ಎಂಟ್ರಾಗ್ತಾರೋ ಅವ್ರಿಗೆ ಎರಡು ಆಯ್ಕೆಗಳಿರ್ತವೆ. ಒಂದು ಸ್ಪಿರಿಚುವಲ್, ಆಧ್ಯಾತ್ಮದ ಹಾದಿ, ಆಂತರ್ಯದ ಹಾದಿ, ಇದನ್ನೇ ಬಸವಣ್ಣ ಅವೆಲ್ಲ ಹೇಳ್ಕೊಡೋದು. ಇನ್ನೊಂದು ಮಾಟದ ಹಾದಿ. ಎರಡೂ ಮಾಂತ್ರಿಕ ಪಥಗಳೇ. ಅಲ್ಲೂ ಮಂತ್ರ ಇದೆ, ದೇವರಿದ್ದಾರೆ. ಇಲ್ಲಿದ್ದ ಮಂತ್ರಿ ಮಂತ್ರ ಇದೆ, ದೇವರಿದ್ದಾರೆ, ಜೊತೆಗೆ ದೆವ್ವಗಳಿದ್ದಾವೆ. ಇಲ್ಲಿ ಅಂಥ ಒಬ್ಬ ವ್ಯಕ್ತಿ ನಾನು ತೋರಿಸಿದ್ದೀನಲ್ಲ, ಅವ್ರನ್ನ ನಾನು ಕಣ್ಣಾರೆ ಕಂಡಿದ್ದೀನಿ, ನಾನು ಅವ್ರ ಜೊತೆ ಮಾತನಾಡಿದ್ದೀನಿ. ಅವರು ಮಗಳೇ ಅಂತ ವೇಶ್ಯೆಗೆ ಮಾತಾಡೋದು ಇವೆಲ್ಲ ನನಗೆ ಗೊತ್ತಿರೋ ವಿಷಯ. ವೇಶ್ಯೆಯರು ಹೇಳಿದ್ದಾರೆ. ಅವ್ರ ಹತ್ರ ಹೋದವರು ತಿರುಗಿ ಕಾಣಿಸಲ್ಲ, ಅವರು ಬಲಿ ಕೊಟ್ಟಿದ್ದಾರೆ ಅಂತ ಹೇಳಲ್ಲ, ಅವ್ರನ್ನೆಲ್ಲೋ ಸೆಟ್ಲ್ ಮಾಡಿರಬೇಕು. ನನಗೆ ಗೊತ್ತು ಸೆಟ್ಲ್ ಮಾಡ್ತಿದ್ರಲಿಲ್ಲ, ಬಲಿ ಕೊಡ್ತಿದ್ರು ಅಂತ. ಅವರ ಹತ್ತಿರದ ಸ್ನೇಹಿತರು ಅವ್ರನ್ನ ಕೇಳಿದ್ದಾರೆ, ಯಾಕೆ ಇಷ್ಟು which craft ಮಾಟದಲ್ಲಿ ನೀವು ಇದ್ದೀರಿ, ಬಲಿ ಕೊಡ್ತೀರಿ ಅಂತ ಹೇಳ್ತಾರೆ. ಉತ್ತರ ಕೊಡ್ತಿರ್ಲಿಲ್ಲ ಅವರು. ಹೆಗಲ್ ಮುಖ ಯಾಕೆ, ಏ ಬೇರೆ ವಿಷಯ ಮಾತಾಡಪ್ಪ ಏನು ನೀನು ಅಂತ ಕರ್ಕೊಂಡು ಹೋಗ್ಬಿಡೋರು. ಈಗ ನನ್ನ ನಡುವೆ ಇದ್ದಾರೆ.
ಹ್ಮ್.
ಸೊ ಈ ವ್ಯಕ್ತಿ ಇದ್ದಿದ್ದು ನಿಜ, ಕೊಡ್ತಾ ಇದ್ದಿದ್ದು ನಿಜ, ಮತ್ತು ಎಲ್ಲ ರೀತಿಯ ಇದರಲ್ಲಿ ವಿ ಹೆಸರೇ ಹೇಳ್ತೀನಿ ಬೇಕಾದರೆ, ವೀರೇಂದ್ರ ಪಾಟೀಲ್ ಬಿಟ್ಟು ಇನ್ನು ಆಲ್ಮೋಸ್ಟ್ ಎಲ್ಲ ಮುಖ್ಯಮಂತ್ರಿಗಳು ಅವ್ರ ಜೊತೆ ಚೆನ್ನಾಗಿದ್ದರು.
ಹ್ಮ್.
ವೀರೇಂದ್ರ ಪಾಟೀಲ್ ಹೆಸರು ಹೇಳ್ತೀನಿ, ಅವರು ಮಾತ್ರ ಈ ಅವ್ರಿಗೆ ಎಷ್ಟು ಕೈ ಮುಗಿಬೇಕೋ ಗೊತ್ತಿಲ್ಲ, ನಮ್ಮ ಕರ್ನಾಟಕ ಕಂಡ ಅತ್ಯುತ್ತಮ ಮುಖ್ಯಮಂತ್ರಿ, ಭ್ರಷ್ಟಾಚಾರ ರಹಿತ ಮುಖ್ಯಮಂತ್ರಿ, ಯಾವುದೇ ರೀತಿ ಈಗೋ ಅಹಂ ಇಲ್ಲದೇ ಇದ್ದ ಮುಖ್ಯಮಂತ್ರಿ. ಅವ್ರನ್ನ ಬಹುಶಃ ದುರ್ಬೀನ್ ಹಾಕಿದ್ರು ಅವರಲ್ಲಿ ಸಣ್ಣತನ, ಕೇಡಿತನ, ಭ್ರಷ್ಟತನ ಕಂಡುಹಿಡಿಯೋಕ್ಕಾಗ್ತಾ ಇರಲಿಲ್ಲ. ಅವರು ಮತ್ತು ರಾಜಶೇಖರ ಮೂರ್ತಿ ಫ್ಯಾಕ್ಟ್ರಿ ರಿಯಲ್ ಲೈಫಲ್ಲಿ ಲಾಕೌಟ್ ಮಾಡಿಸಿರ್ತಾರೆ. ಅವರಿಗೆ ಫಿಟ್ ಇದಾಗುತ್ತೆ, ಏನೋ ಸ್ಟ್ರೋಕ್ ಹೊಡೆಯುತ್ತೆ. ಸ್ಟ್ರೋಕ್ ಹೊಡೆದಾಗ ಈ ಗುಂಪು ಹೇಳ್ಕೊಳ್ಳುತ್ತೆ, ನಮಗೆ ಮಾಡೋದಕ್ಕೆ ಯಜಮಾನರು ತೋರಿಸಿದ್ರು ಅಂತಲೇ ಮಾತಾಡಿದ್ದಾರೆ. ಅದು ಎಲ್ಲರೂ ಗೊತ್ತು, ಗೊತ್ತೆಲ್ಲರಿಗೂ, ಎಲ್ಲ ಬಹುತೇಕ ರಾಜಕಾರಣಿಗಳಿಗೆ ಈ ವಿಷಯ ಗೊತ್ತು. ಅವ್ರು ನರಬಲಿ ಕೊಡ್ತಿದ್ರ, ಹೇಗೆ ಮಾಡ್ತಿದ್ರು ಗೊತ್ತಿಲ್ಲ, ಬಟ್ which craft ಮಾಟ ಮಾಡಿಸ್ತಿದ್ರು. ಮಾಟದಲ್ಲಿ ಅಷ್ಟು ನೀವು ಗೋಪ್ಯವಾಗಿ ಮಾಡಿದಾಗ ಏನದು? ನೀವು ಕುರಿ ಕೋಳಿ ಕೊಡೋದಾದರೆ ಓಪನ್ ಆಗಿ ಮಾಡ್ಬೋದು ನೀವು. ಮಾಡ್ತಿದ್ರು, ರಕ್ತವನ್ನು ಆರಾಧಿಸ್ತಿದ್ರು, ಹ್ಯೂಮನ್ ರಕ್ತವನ್ನು. ಅವ್ರ ಮನೆಗೆ ಹೋದರೆ ಅವರ ದೊಡ್ಡ ಕುಟುಂಬ ಅದು, ನಾನು ನೇರವಾಗಿ ಹೆಸರು ಹೇಳೋಕ್ಕಾಗಲ್ಲ, ತುಂಬ ದೊಡ್ಡ ಕುಟುಂಬ.
ಒಟ್ಟು ಏಳು ಜನ ಇವರು, ನಾಲ್ಕು ಜನ ಅಕ್ಕ ತಂಗಿಯರ ಕುಟುಂಬ. ಒಬ್ಬ ಸಹೋದರನ ಬಿಟ್ಟು ಇನ್ಯಾರೂ ಇವ್ರ ಹತ್ರ ಬರೋಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಅವ್ರ ಬಗ್ಗೆ ಇಷ್ಟ ಇರಲಿಲ್ಲಲ್ಲ, ಹೆದರೋರು. ನೀವೆಲ್ಲ ನೀವು ಬೇಕಾದ್ರೆ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡಿ ಗೊತ್ತಾಗುತ್ತೆ ನಿಮಗೆ. ಅವ್ರ ಹತ್ರ ಬರೋಕ್ಕೆ ಹೆದರೋರು. ಕಾರಣ ನ ಅವ್ರು ನನಗೆ ಗೊತ್ತಿದ್ದಾರೆ. ನಾನು ಮಾತಾಡ್ತೀರಾ ಅಂತ ಕೇಳ್ತಾ ಇದ್ದೀನಿ, ಭಯ ಬೀಳ್ತಾರೆ. ಅವ್ರು ಹೇಳ್ತಾರಲ್ಲ, ಅವರು ನಾವು ಹೋಗ್ತಿರ್ಲಿಲ್ಲ ಅವ್ರ ಹತ್ರ ಹೆಚ್ಚಿಗೆ. ಯಾಕಪ್ಪ? Which craft ತುಂಬ ಇತ್ತು ಅವ್ರಿಗೆ. ಯಾವಾಗ ನೋಡ್ರು ಯಾರೋ ಗಡ್ಡ ಬಿಟ್ಕೊಂಡಿರೋರು, ಮಾಟ ಮಂತ್ರ ಮಾಡೋರು, ಮತ್ತು ಇವರು ಬರ್ತಿದ್ರು, ಯಾರು ಋಷಿಗಳ್ತವರು, ಮತ್ತು ಆ ಮನುಷ್ಯ ವಾಚನಕಾರರು, ಇದು ಎಲ್ಲರ ಬಗ್ಗೆನೂ ಮಾತಾಡ್ತಾಯಿದ್ರು. ಬಟ್ ಆಳದಲ್ಲಿ ಇದಿತ್ತು ಇತ್ತು ಅಂತ ಹೇಳಿ ನಾನು ಕೇಳಿರೋದಲ್ಲ, ನಂಬ್ಕೊಂಡಿರೋದಲ್ಲ, ನನಗೆ ಗೊತ್ತು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.